ಹಾಯ್ ಫ್ರೆಂಡ್ಸ್, ಇವತ್ತು ಪೊಟೊಟೊ ಚಿಪ್ಸ್ ಮಾಡ್ತಾ ಇದೀನಿ ನಮ್ಮ ಮನೇಲಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಇವಾಗ ಆಲೂಗೆಡ್ಡೆ ತೊಳೆದ್ಬಿಟ್ಟು ಇಟ್ಟಿದ್ದೀನಿ, ಬಾಣಲಿಯಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಆಲೂಗೆಡ್ಡೆ ಇದರಲ್ಲಿ ಸ್ಲೈಸ್ ಮಾಡ್ಕೊಳ್ಳೋದು ಚಿಕ್ಕ ಚಿಕ್ಕದಾಗೆ. ಜಸ್ಟ್ ಒಂದು ಆಲೂಗೆಡ್ಡೆಲಿ ಒಂದು ಪಾಕೆಟ್ ಆಗೋಷ್ಟು ಚಿಪ್ಸ್ ಆಗುತ್ತೆ ಫ್ರೆಂಡ್ಸ್. ಸುಮ್ಮನೆ ಅಂಗಡಿಯಲ್ಲಿ ತರ್ಟಿ ಫೈವ್ ಫಾರ್ಟಿ ರುಪೀಸ್ ಕೊಟ್ಟು ತೊಗೊಂಡು ಬರೋ ಬದಲು ಹೀಗೆ ಒಂದು ಅರ್ಧ ಕೆ ಜಿ ಆಲೂಗೆಡ್ಡೆ ತಗೊಂಬಂದ್ಬಿಟ್ರೆ ಸಾಕು. ಇಡೀ ಮನೇಲಿ ನಾಲ್ಕು ಜನ ಬೇಜಾನ್ ತಿನ್ಬೋದು, ಅಷ್ಟಾಗತ್ತೆ. ನೋಡಿ ಹೇಗೆ ತೆಳುವಾಗಿದೆ. ಅಡುಗೆ ಇದನ್ನ ಎಣ್ಣೆ ಒಳಗಡೆ ಹಾಕ್ತೀನಿ. ಹಾಂ, ಜಸ್ಟ್ ಐದು ನಿಮಿಷದಲ್ಲಿ ಚಿಪ್ಸ್ ಕೂಡ ರೆಡಿ ಆಗಿಬಿಡುತ್ತೆ. ನೋಡಿ, ಒಂದೊಂದೇ ಒಂದೊಂದೇ ಬಿಡಬೇಕು ಎಣ್ಣೆಲಿ. ಎಲ್ಲ ಒಟ್ಟಿಗೆ ಬಿಟ್ಟರೆ ಹಂಗೆ ಅಂಟ್ಕೊಂಡ್ಬಿಡ್ತವೆ. ಈ ಥರ ಸಿಂಗಲ್ ಸಿಂಗಲ್ ಬಿಟ್ಟರೆ ತೆಳುವಾಗಿ ಕರ್ಮ್ ಕರ್ಮ್ ಅನ್ನಂಗೆ ಬರುತ್ತೆ. ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಚಿಪ್ಸ್ ಆಗೇ ಹೋಯ್ತು, ಫ್ರೈ ಆಗ್ಬಿಡ್ತು. ಹಾಕಿದಾಗ ತುಂಬ ಜಾಸ್ತಿ ಇದೆ ಅನ್ಸುತ್ತೆ, ಫ್ರೈ ಆದಮೇಲೆ ಸ್ವಲ್ಪ ಸ್ವಲ್ಪ ಕಾಣುತ್ತೆ. ಹಾಗಾಗಿ ಒಂದು ಐದಾರು ಆಲೂಗೆಡ್ಡೆ ಆದರೆ ಸಾಕು, ಆರಾಮ ಮನೇಲಿ ನಾಲ್ಕು ಜನ ತಿನ್ಬೋದು. ಎರಡು ಆಲೂಗೆಡ್ಡೆ ಹಾಕಿದರೆ ಒಂದು ಪ್ಯಾಕೆಟಲ್ಲಿ ಏನು ಬರುತ್ತೆ ಅಂಗಡೀಲಿ ಅಷ್ಟಿರುತ್ತೆ ಫ್ರೆಂಡ್ಸ್. ಚಿಪ್ಸು, ಪಾನಿಪುರಿ ಇಂಥವಕ್ಕಷ್ಟೇ. ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಸಣ್ಣ ಪುಟ್ಟ ಐಟಮ್ ಎಲ್ಲ ಮನೆ ಜಸ್ಟ್ ಟೂ ಮಿನಿಟ್ಸಲ್ಲಿ ಎಲ್ಲ ಎಣ್ಣೆ ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ಎತ್ತಾಕೊಂತ ಇದ್ದೀನಿ. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಚಿಲ್ಲಿ ಪೌಡ್ರು ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸೂಪರ್ ಫ್ರೆಂಡ್ಸ್. ಯಾರ್ಯಾರು ಮನೇಲಿ ಮಾಡಿಲ್ಲ ಒನ್ ಟೈಮ್ ಎಲ್ಲ ಮಾಡ್ಕೊತೀನಿ. ಸುಮ್ಮನೆ ಹೊರಗಡೆ ಎಲ್ಲ ಯಾಕೆ ಅಂಗಡಿಲಿ ದುಡ್ಡು ವೇಸ್ಟ್ ಮಾಡ್ತಾರೆ ಕೊಟ್ಟು. ಹೆಲ್ತಿ ಆಗಿರುತ್ತೆ, ಟೇಸ್ಟು ಚೆನ್ನಾಗಿದೆ, ಫ್ರೆಶ್ ಆಗಿರುತ್ತೆ. ಅವ್ರು ಮಾಡೋದು ಈ ಥರ, ನಾವು ಮಾಡೋದು ಈ ಥರ, ಸೇಮ್ ಎರಡು ಒಂದೇನೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಹಂಗೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ನಾವು ಬೆಳೆಯೋಕ್ಕಾಗೋದು. Okay, bye friends.